ಅವ್ರ ಜೊತೆಗೆ ಸಾಕಷ್ಟು ನಾನು ಇಂಟ್ರಾಕ್ಟ್ ಮಾಡಿದ್ದೀನಿ. ಯಾಕಂದ್ರೆ ಸುಮಾರು ನಮ್ದು ಪ್ರಸನ್ನ ವೆಂಕಟದಾಸರ ಕಾರ್ಯಕ್ರಮಗಳ ನೂರಾರು ಪೋಸ್ಟರ್ಗಳಿಗೆ ಅವರು ಡಿಸೈನ್ ಮಾಡಿಕೊಟ್ಟಿದ್ದಾರೆ. ಆದರೆ ಇವ್ರು ಯಾರು ಅಂತ ಇಲ್ಲಿವರೆಗೂ ಮುಖದರ್ಶನ ಆಗಿರಲಿಲ್ಲ. ಇದು ಇವತ್ತು ನಮಗೆ ಆ ಭಾಗ್ಯ. ನಮ್ಮ ಸಂಸ್ಥೆ ಅಂತೆಲ್ಲ, ಯಾವುದೇ ಯಾವುದೇ ಧಾರ್ಮಿಕ ಸಂಸ್ಥೆ ಇದ್ರೂ ಅವರು ಅದನ್ನ ಸರಿಯಾದ ಪೋಸ್ಟರ್ಗಳನ್ನ ಸಮಯದಲ್ಲಿ ಮಾಡಿಕೊಡ್ತಾರೆ, ಹಗಲು ರಾತ್ರಿ ಕೆಲಸ ಮಾಡಿಬಿಟ್ಟು. ಇಂಥ ಸಾಧಕರು ಎಲ್ಲ ಸಂಸ್ಥೆಗಳು ಇವತ್ತು ಅವಶ್ಯಕತೆ ಇದೆ, ನಮ್ಮಂತಹ ಸಂಸ್ಥೆಗಳಿಗೆ ಅದರ ಅವಶ್ಯಕತೆ ಇದೆ. ಅದಕ್ಕೆ ನಾವು ವಿಶೇಷವಾದಂತಹ ಅಭಿನಂದನೆ ಹೇಳ್ತಾ ಶ್ರೀಗಳವರು ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ, ವಿಶೇಷವಾದಂತಹ ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಒಂದು ನಿಮಿಷ.